ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ರೈತರು ಇಲ್ಲಿ ಅಡಿಕೆ ಗಿಡ ಹಾಕ್ಬಿಟ್ಟು ಅಡಿಕೆ ಗಿಡದಲ್ಲಿ ತೊಗರಿ ಬೆಳೆ ಹಾಕಿದ್ದಾರೆ. ಒಂದೊಂದು ಸಾಲು ತೊಗರಿ ಹಾಕಿದ್ದಾರೆ. ತೊಗರಿ ಬೆಳೆ ಚೆನ್ನಾಗಿದೆ. ಈ ಅಡಿಕೆ ಮತ್ತು ತೊಗರಿ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ರೈತರು ಇದ್ದಾರೆ. ಅಣ್ಣಾರ ನಮಸ್ಕಾರ. ನಿಮ್ಮ ಹೆಸರಣ್ಣ?
ಕರಿಬಸಪ್ಪ ಸಿವಿ, ಚಿಕ್ಕಪುರ ಗ್ರಾಮ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಅಣ್ಣ, ಯಾವ ಊರು ಬರುತ್ತೆ ಸ್ವಲ್ಪ ಪರಿಚಯ ಮಾಡಿಕೊಡ್ರಿ. ಓಕೆ. ಹಾಂ, ಓಕೆ ಅಣ್ಣ, ಇದು ಇಲ್ಲಿ ಅಡಿಕೆ ಹಾಕಿದ್ರ, ಇದು ಎಷ್ಟು ಎಕರೆ ಬರುತ್ತಣ್ಣ ಟೋಟಲ್? ಇದು 4 ಎಕರೆ.
4 ಎಕರೆ.
4 ಎಕರೆಲ್ಲಿ ಏನೇನು ಹಾಕಿದ್ರಣ್ಣ?
4 ಅಡಿಕೆ.
ಹಾಂ, ಓಕೆ.
ಅಡಿಕೆ ಒಳಗೆ ಒಂದೊಂದು ಸಾಲು ತೊಗರಿ,
ಹಾಂ ಹಾಂ, ಈ 4 ಎಕರೆ ಪೂರ್ತಿ ಅಡಿಕೆ ಇದೆಯಣ್ಣ?
ಪೂರ್ತಿ ಪೂರ್ತಿ ಅಡಿಕೆ ಇದೆ.
ಓಕೆ ಅಣ್ಣ, ಈಗ ಇಲ್ಲಿ ಏನು ಕಾಣ್ತಿದ್ದಾವೆಲ್ಲ ಎಷ್ಟು ವರ್ಷದ ಅಡಿಕೆ ಗಿಡಗಳು ಅಣ್ಣ?
ಒಂದು ವರ್ಷದ ಮೇಲೆ 3 ತಿಂಗಳು ಅದು.
ಒಂದು ವರ್ಷದ ಮೇಲೆ 3 ತಿಂಗಳು.
3 ತಿಂಗಳು.
ಓಕೆ, ಹೋದ ವರ್ಷ 2024 ಮಳೆಗಾಲದಲ್ಲಿ ಇಟ್ಟಿದ್ದ?
24 ಮೇ 25.
ಹಾಂ ಹಾಂ, ಅವಾಗ ಇಟ್ಟಿದ್ದು.
ಅವಾಗ ಹಾಕಿದ್ದು.
ಹಾಂ ಹಾಂ, ಓಕೆ ಅಣ್ಣವ್ರು, ಇದು ಯಾವ ಥರ ನೆಲ ಬರುತ್ತೆ ನಿಮ್ಮ ಕಡೆ ಎಲ್ಲ? ಯಾವ ಥರ ನೆಲ ಇದು? ಯಾವ ಥರ ನೆಲ ಬರುತ್ತೆ?
ಇದು ಕೆಂಪು ನೆಲ.
ಕೆಂಪು ನೆಲ.
ಹ್ಞೂ,
ಹಾಂ, ಇದರಲ್ಲಿ ಬೇರೆ ಇನ್ನೇನು ಮಿಕ್ಸ್ ಇಲ್ಲ, ಪ್ಯೂರ್ ಕೆಂಪು ನೆಲ.
ಹಾಂ, ಪೂರಾ ಕೆಂಪು ನೆಲ.
ಹಾಂ, ಓಕೆ ಅಣ್ಣ, ಈಗ ಅಡಿಕೆ ಗಿಡ ಇಟ್ರಲ್ಲ, ಈಗ ಅಡಿಕೆ ಗಿಡ ಇಡೋದಕ್ಕೂ ಮುಂಚೆ ಈ ಹೊಲಗಳಲ್ಲೆಲ್ಲ ಏನು ಬೆಳೆ ಬೆಳೀತಿದ್ರಿ ಮಳೆ ಆಶ್ರಿತದಲ್ಲಿ?
ಹ್ಞೂ, ಮೆಕ್ಕೆಜೋಳ, ಹತ್ತಿ ಅದು ಬೆಳೀತಿದ್ರು.
ಹಾಂ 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 ಹಾಂ, ಓಕೆ ಅಣ್ಣ, ಅಡಿಕೆ ಗಿಡಕ್ಕೆ ಯಾಕೆ ಹೋದ್ರಿ ನೀವು?
ಅಡಿಕೆ ಈಗ ಖಾಲಿ ಜಮೀನಲ್ಲಿ ಬೆಳೆ ತೆಗೆಯೋದು ಲೇಬರ್ಸ್ದು ಭಾಳ ಸಮಸ್ಯೆ ಇತ್ತೀಚೆಗೆ.
ಹಾಂ ಹಾಂ, ಇತ್ತೀಚೆಗೆ. ಓಕೆ.
ಹಂಗಾಗಿ ಅಡಿಕೆಗೆ ಹೋಗ್ಬಿಟ್ಟಿದ್ವಿ ನಾವು.
ಹಾಂ ಹಾಂ ಹಾಂ, ಓಕೆ ಅಣ್ಣ, ಇದು ಬೋರ್ ಯಾವಾಗ ಕೊರೆಸಿದ್ರಿ ಹೊಲದಲ್ಲಿ?
ಸರ್, ಬೋರ್ವೆಲ್ಲು ಈ ಹೊಲದಲ್ಲಿ ಇಲ್ಲ, ಬೇರೆ ಜಮೀನಲ್ಲಿದೆ.
ಹಾಂ, ಓಕೆ.
ಅಲ್ಲಿಂದ ಪೈಪ್ಲೈನ್ ಮಾಡ್ಕೊಂಡು ತಂದಿರೋದು.
ಎಷ್ಟು ದೂರ ಇದೆ ಅಣ್ಣ ಅವಲ್ಲ?
ಅಲ್ಲಿಗೂ ಇಲ್ಲಿಗೂ ಅರ್ಧ ಕಿಲೋಮೀಟ್ರ್ ಆಗುತ್ತೆ ಪೈಪ್ಲೈನ್.
ಅಲ್ಲಿಂದ ಪೈಪ್ ಲೈನ್ ತೊಗೊಂಡು ಬಂದಿದ್ರ?
ಹ್ಞೂ,
ಓಕೆ ಅಣ್ಣ, ಅಡಿಕೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ 4 ದಿಕ್ಕಿಗೂ ಏನು ದಾಯ ತಗೊಂಡಿದ್ರ?
8 ಅಡಿ, 8 8 ಅಡಿ.
ಓಕೆ, ಇಲ್ಲೆಲ್ಲ ಯಾವ ಥರ ದಾಯ ಅಂತ ಎಷ್ಟು ತಗೊಂತಾರಣ್ಣ ದಾಯ?
ಇಲ್ಲಿ 9 9 ಮಾಡ್ತಾರೆ, 7 7.5 ಮಾಡ್ತಾರೆ.
ಹಾಂ ಹಾಂ, ಓಕೆ.
ನಾವು 8 8 ಮಾಡಿದ್ವಿ.
8 8 ನಿಮ್ಗೆ ಯಾಕೆ ಚೆನ್ನಾಗಿ ಅನ್ನಿಸ್ತು ಅಂದ್ರೆ ಒಂದು ಉದ್ದೇಶ ಇರುತ್ತಲ್ಲ, ಗಿಡ ಜಾಸ್ತಿ ಕೂತ್ಕೊಂತ ಇದ್ರೆ 8 8 ಕರೆಕ್ಟು, 9 ಇಟ್ಟರೆ ಜಾಸ್ತಿ ದೂರನೂ ಆಗುತ್ತೆ ಅಂತೇಳಿ ನಿಮ್ಗೆ ಯಾವ ಥರ ಚೆನ್ನಾಗಿ ಅನ್ನಿಸ್ತು?
ಹಾಂ, ಇದು ಬಯಲು ಜಮೀನು, ಹಂಗಾಗಿ 8 8 ಆದರೆ ಬಿಸಿಲು ಹೊಡೆತ ಅದು ಕಡಿಮೆ ಆಗುತ್ತೆ ಅಂತ 8 8 ಮಾಡಿದ್ವಿ.
ಓಕೆ. ಹಾಂ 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 ಹಾಂ, ಓಕೆ. ಬರೀ ಮಳೆಗಾಲದ ನೋಡೋದಲ್ಲ, ಬೇಸಿಗೆ ಕಾಲದಲ್ಲಿ ಬಿಸಿಲಿನ ಹೋದೆ ಕಮ್ಮಿ ಆಗುತ್ತೆ ಅನ್ನೋ ಕಾರಣಕ್ಕೆ.
ಹ್ಞೂ ಹ್ಞೂ ಹೌದೌದು
ಓಕೆ ಅಣ್ಣ, ಇದು ಅಡಿಕೆ ನೀವು ಗೋಟ್ ತಂದು ನೀವೇ ಸಸಿ ಮಾಡ್ಕೊಂಡಿದ್ರ ಅಥವಾ ಸಸಿ ಕೊಂಡ್ಕೊಂಬಂದಿದ್ರ?
ಸರ್. ನಮ್ಮದು ಒಂದು ಹಳೆ ತೋಟ ಇದೆ, ಸುಮಾರು 55 ವರ್ಷದ ಗಿಡ ಅದು.
ಓಕೆ ಓಕೆ.
ಅದರಲ್ಲೇ ಗೋಟು ಸಸಿ ಮಾಡಿ ಹಾಕಿರೋದು,
ಹ್ಞೂ ಹ್ಞೂ ಓಕೆ, ನಿಮ್ಮ ಮನೆ ಹಳೆ ತೋಟದ ಇವುಗಳು.
ಹಳೆ ತೋಟದ್ದೇ. ಹ್ಞೂ
ಹಾಂ, ಓಕೆ ಅಣ್ಣ, ಇವತ್ತು ಪ್ರೆಸೆಂಟ್ ಇವತ್ತಿಗೆ ಎಷ್ಟು ಎಷ್ಟು ದಿವಸ ಆಗೈತೆ ಅಡಿಕೆ ಗಿಡ? ಎಷ್ಟು ವರ್ಷದ ಮೇಲೆ ಎಷ್ಟು ತಿಂಗಳಾಗೈತೆ?
ಸರ್, ವರ್ಷದ ಮೇಲೆ 3 ತಿಂಗಳು.
ಹಾಂ, ಓಕೆ. ಹೆಂಗಿದಾವೆ ಅನ್ಸುತ್ತೆ ಅಣ್ಣ ನಿಮಗೆ? ಓಕೆ, ಓವರಲ್ಲ ಚೆನ್ನಾಗಿ ಬಂದಿದ್ದಾವೆ.
ಭಾಳ ಚೆನ್ನಾಗಿ ಬಂದಿದೆ ಸರ್ ಗಿಡ, ಭಾಳ ಚೆನ್ನಾಗಿ ಬಂದಿದೆ
ಹಾಂ, ಓಕೆ ಅಣ್ಣ, ನಿಮ್ಮ ಕಡೆ ಎಲ್ಲ ಇವು ಅಡಿಕೆಗೆ ಗೌರ್ಮೆಂಟ್ ಗೊಬ್ಬರ ಹಾಕ್ತಾರೆ, ಬರೀ ತಿಪ್ಪೆ ಗೊಬ್ಬರ ಹಾಕಿ ಬೆಳೆಸ್ತಾರೆ, ಯಾವ ಥರ ಬೆಳಿತಾರೆ ನಿಮ್ಮ ಕಡೆ ಜಾಸ್ತಿ?
ಸರ್. ನಾವು ಈ ಗಿಡಗಳಿಗೆ ಏನೂ ಹಾಕಿಲ್ಲ, ನಾವು ಏನೂ ಹಾಕಿಲ್ಲ.
ಏನು ಹಾಕಿಲ್ಲ? ಹಾಂ ಹಾಂ.
ಅಡಿಕೆ ಹಾಕಿದ್ಮೇಲೆ ಹೋದನೇ ವರ್ಷ ಅವರೇ ಹಾಕಿದ್ವಿ.
ಅವರೆಕಾಯಿ.
ಅವರೇ.
ಓಕೆ.
ಅದನ್ನು ನಾವು ಎಲ್ಲ ಕಾಯಿ ಕಿತ್ಕೊಂಡಾದ್ಮೇಲೆ ಎಲ್ಲ ಟ್ರ್ಯಾಕ್ಟರ್ ಉಳುಮೆ ಮಾಡಿಸಿ ಎಲ್ಲ ನೆಲ ಗೊಬ್ಬರ ಆಯಿತು.
ಹಾಂ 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 ಓಕೆ ಓಕೆ, ಹಸಿರೆಲೆ ಗೊಬ್ಬರ ಥರಯ ಅಂದ್ರೆ ಕಾಯಿ ಕಿತ್ಕೊಂಡಾದ್ಮೇಲೆ ಒಣಗಿದ ಬಳ್ಳಿ, ಹಸೆ ಬಳ್ಳಿ ಏನಿರುತ್ತೆ ಅದನ್ನೆಲ್ಲ ಮಲ್ಚಿಂಗ್ ಮಾಡಿದಿರಾ, ಅದು ಒಳ್ಳೆ ಗೊಬ್ಬರ ಆಯ್ತು.
ಹಸಿರೆಲೆ ಗೊಬ್ಬರ. ಹ್ಞೂ, ಮಲ್ಚಿಂಗ್ ಮಾಡಿದ್ವಿ, ಒಳ್ಳೆ ಗೊಬ್ಬರ ಆಯಿತು.
ಓಕೆ ಅಣ್ಣ, ಈ ಸರಿ ಅಡಿಕೆ ಜೊತೆಗೆ ತೊಗರಿ ಇದೆ.
ಹ್ಞೂ
ತೊಗರಿನ ಪೂರ್ವ ಪಶ್ಚಿಮ ಹಾಕೊಂಡಿದ್ದೀರಾ.
ಹ್ಞೂ
ಈ ತೊಗರಿ ಎಷ್ಟು ದಿವಸದ ಅಣ್ಣ ಇವತ್ತು ಪ್ರೆಸೆಂಟಿಗೆ?
ಸರ್, ತೊಗರಿ ಈಗ 1.5 ತಿಂಗಳು. ಹ್ಞೂ
1.5 ತಿಂಗಳು. ಓಕೆ ಅಣ್ಣ, ಹೋದ ವರ್ಷ ಅವರೇ ಗಿಡ ಅವರೇ ಹಾಕಿದ್ರಿ, ಈ ಸರಿ ತೊಗರಿ ಹಾಕ್ಬೇಕು ಅಂತ ಯಾಕೆ ಅನ್ನಿಸ್ತು?
ಹ್ಞೂ ಇದು ಬೆಳೆನೂ ಚೇಂಜ್ ಮಾಡಬೇಕು.
ಹಾಂ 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 ಓಕೆ
ಅವರೆಗಿಂತ ಜಾಸ್ತಿ ಹಸಿರೆಲೆ ಗೊಬ್ಬರ ಬೀಳುತ್ತೆ ತೊಗರಿಗೆ. ತೊಗರಿ ಅದಕ್ಕೋಸ್ಕರ ತೊಗರಿ ಹಾಕಿದ್ವಿ. ಹ್ಞೂ
ಓಕೆ ಓಕೆ ಅಣ್ಣ, ಇದು ತೊಗರಿ ಈಗ ನೀವು ಏನು ಅಡಿಕೆಯಿಂದ ಅಡಿಕೆ ಸೆಂಟರ್ನಾಗೆ ಒಂದು ಸಾಲ ಹಾಕಿದ್ರಂಗೆ ಕಾಣ್ತಿದ್ರ, ಇದೇ ಕರೆಕ್ಟಾ?
ಹ್ಞೂ ಇದೇ ಕರೆಕ್ಟ್ ಸರ್. ಇದು ತೊಗರಿ ಭಾಳ ಬೆಳೆಯುತ್ತಲ್ಲ, 2 ಸಲ ಹಾಕಿದರೆ ಗಿಡಕ್ಕೆ ಗಿಡ ಕಲ್ತ್ಬಿಟ್ಟು ಬೆಳವಣಿಗೆ ಆಗಲ್ಲ, ಆಮೇಲೆ ಕಾಯಿ ಬಂದ್ರೂ ಇದಾಗೋದಿಲ್ಲ.
ಓಕೆ. ಹಾಂ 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 ಓಕೆ. ಹಾಂ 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 ಓಕೆ. ಹ್ಞೂ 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 ಒಂದೇ ಸಾಲ ಹಾಕಿರೋದು.
ಅದಕ್ಕೋಸ್ಕರ ಒಂದೇ ಸಾಲ ಹಾಕಿರೋದು, 8 ಅಡಿಗೆ 8 ಅಡಿ
ಹಾಂ ಓಕೆ ಅಣ್ಣ, ಇದು ಏನು ಎತ್ತಿನ ಬೇಸಾಯದಲ್ಲಿ ಬಿತ್ತಿದ್ದ ಹೆಂಗೆ?
ಎತ್ತಿನ ಬೇಸಾಯದಲ್ಲಿ
ಓಕೆ, ಸಾಲು ಸೆಡ್ಡೆ ಕಟ್ಕೊಂಡ್ ಬಿತ್ತೀರಾ ಅಥವಾ ಸಾಲು ಹೊಡೆದು ಉದುರಿಸಿದ್ದ?
ಸಾಲು ಹೊಡೆದು ಬೀಜ ಸಾಲಿಗೆ ಹಾಕಿದ್ದು, ಕುಂಟೆ ಹೊಡೆದಿದ್ದು,
ಸಾಲ್ಗೆ ಹಾಕಿದ್ದ ಆಮೇಲೆ ಕುಂಟೆ ಹೊಡೆದಿರೋದು. ಓಕೆ ಅಣ್ಣ, ಇದು ತೊಗರಿ ತಳಿ ಬಗ್ಗೆ ಏನಾದ್ರು ಗೊತ್ತಾ? ಇದನ್ನು ಒಬ್ಬ ಕಾಯಿ ದೃಷ್ಟಿಗೆ ಹಾಕೊಂಡಿದ್ದೀರಾ ಅಥವಾ ಎರಡು ಗೊಬ್ಬರನೂ ಆಗಲಿ ಕಾಯಿನೂ ಆಗಲಿ ಅಂತ ಹಾಕೊಂಡಿದ್ರೆ?
ಎರಡೂ ದೃಷ್ಟಿಯಿಂದ ಹಾಕಿದ್ವಿ ಸರ್.
ಹಾಂ ಓಕೆ ಅಣ್ಣ, ಇದು ಬೀಜದ್ದು ಏನಾದ್ರು ನೆನಪೈತಾ, ಯಾವ ಕಂಪ್ನಿ ಅಥವಾ ಏನಾದ್ರು ತಳಿ ಬಗ್ಗೆ?
ಸರ್ ಇಲ್ಲ, ಮರ್ತೋಗಿದೆ.
ಓಕೆ,
ನಾವು ಸಹಕಾರ ಸಂಘದಾಗೆ ತಂದಿದ್ದು,
ಆ ಸಹಕಾರ ಸಂಘ ಅಂತಂದ್ರೆ ಗೌರ್ಮೆಂಟ್ ಸಪ್ಲೈ ಕಡೆಯಿಂದ ಏನು ಸಬ್ಸಿಡಿಯಲ್ಲಿ ಇರುತ್ತೋ ಆ ಥರನಾ?
ಗೌರ್ಮೆಂಟಿಂದ. ಅದು ಅದು ಹ್ಞೂ
ಹಾಂ ಓಕೆ ಅಣ್ಣ, ಇದು ಒಂದು ಎಕರೆಗಾರು ಹೇಳ್ರೆ ಅಥವಾ ಟೋಟಲ್ 4 ಎಕರೆಗಾರು ಎಷ್ಟು ಪ್ಯಾಕೆಟ್ ಆಗೈತೆ ಸ್ವಲ್ಪ ಮಾಹಿತಿ?
ಸರ್, 30 kg ಹೋಗಿದೆ.
30 kg ಹೋಗಿದೆ.
30 kg.
ಹಾಂ ಓಕೆ ಅಣ್ಣ, ಈಗ ಉದುರಿಸ್ಬೇಕಾರೆ ಬೀಜ ಎಲ್ಲ ಉದುರಿಸಿದ್ದೆ ಯಾರಣ್ಣ?
ಹ್ಞೂ ಹೆಣ್ಮಕ್ಳು
ಹೆಣ್ಮಕ್ಳು. ಅವ್ರಿಗೆ ಎಷ್ಟೆಷ್ಟು ಅಡಿಗೆ ಒಂದೊಂದು ಉದುರ್ಸಕ್ಕೆ ಕೇಳಿದ್ರಿ?
ಇಲ್ಲ, ದಪ್ಪನಾಗ ಹಾಕ್ರಿ ಅಂತ ಹೇಳಿದ್ದೆ.
ದಪ್ಪನಾಗ ಹಾಕ್ಲಕ್ಕೆ ಕೇಳಿದ್ರಾ?
ಹಾಂ
ಓಕೆ, ಈಗ ಪ್ರೆಸೆಂಟ್ ದಪ್ಪ ಇದೆಯಾ ನಾರ್ಮಲ್ ಆಗಿದೆ ಅಣ್ಣ?
ಪರವಾಗಿಲ್ಲ, ಅವ್ರು ಹಾಕಿದ ಬೀಜ ಏನು ವೇಸ್ಟ್ ಆಗಿಲ್ಲ, ಚೆನ್ನಾಗಿ ಹುಟ್ಟಿದೆ.
ಹಾಂ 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 ಓಕೆ ಅಣ್ಣ, ತಳಗೊಬ್ಬರ ಏನಾರು ಹಾಕೊಂಡಿದ್ರ ಸಾಲಿಗೆ?
ತಲೆಗೊಬ್ಬರ DAP ಹಾಕಿದ್ವಿ.
DAP ಹಾಕಿದ್ರೆ.
ಹ್ಞೂ 3 ಚೀಲ ಹಾಕಿ.
DAP ಎಷ್ಟು ಹಾಕಿದ್ರಣ್ಣ? ಓಕೆ, ಈ ಥರ ಯಾರಾದ್ರೂ ಬೆಳೆದಿದಾರ ನಿಮ್ಮೂರಲ್ಲಿ?
ಈಗ ಸರ್, ಇದು ನಾನು ಹಾಕಿದ ಮೇಲೆ ಇನ್ನಿಬ್ಬರು ಹಾಕಿದ್ದಾರೆ, ಅವರ ಬಿಂದು ಚಿಕ್ಕವು, ಆಮೇಲೆ ಅಷ್ಟಿಷ್ಟು ಬೆಳವಣಿಗೆ ಬಂದಿಲ್ಲ ಅವು.
ಹಾಂ ಹಾಂ ಚಿಕ್ಕವು. ಹ್ಞೂ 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 ಓಕೆ ಆಯ್ತಣ್ಣ.
ಹ್ಞೂ
ಭೂಮಿಗೆ ಬೀಜ ಹಾಕಿದ ಮೇಲೆ ಎಷ್ಟು ದಿವಸ ಆದ್ಮೇಲೆ ಮೊಳಕೆ ಕಾಣಿಸ್ತು?
ಸರ್, 8 ದಿವಸಕ್ಕೆ.
8 ದಿವಸಕ್ಕೆ.
ಹ್ಞೂ
ಓಕೆ ಅಣ್ಣ, ಈಗ ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಈ ಕಡೆ ನಿಮ್ಮ ಭಾಗದಲ್ಲಿ ಸ್ವಲ್ಪ ಜುಲೈ ಒಂದು ಸ್ವಲ್ಪ ಮಳೆ ಬಿತ್ತು ಅಂತಂದ್ರೆ ಡ್ರಿಪ್ ಹಳ್ಳಿ ಎತ್ತಾಕ್ಬಿಟ್ಟು ಬೇಸ ಹೊಡೆಸ್ಬಿಟ್ಟು ಕೈ ಬಿಟ್ಬಿಡ್ತಾರೆ, ಮಳೆ ನಡೆಸ್ತಿರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ದು ಡ್ರಿಪ್ ಹಳ್ಳಿ ಇದೆಯಾ ಅಥವಾ ತೊಗರಿಗೆ ಏನಾದ್ರು ನೀರು ಕಟ್ಟಿದೆ ಅಥವಾ ಮಳೆ ಆಶ್ರಿತದಲ್ಲೇ ಸದ್ಯಕ್ಕೆ ಬರ್ತೈತಾ?
ಮಳೆ ಆಶ್ರಯದಲ್ಲಿ ಬರ್ತಾಯಿದೆ.
ಈಗ ಸದ್ಯಕ್ಕೆ ನೀವು ತೊಗರಿಗೆ ಯಾವುದೇ ನೀರು ಕೊಟ್ಟಿಲ್ಲ, ಮಳೆ ಆಧಾರಿತದಲ್ಲೇ ಬರ್ತೈತೆ.
ಕೊಟ್ಟಿಲ್ಲ ಕೊಟ್ಟಿಲ್ಲ, ಮಳೆ ಆಧಾರದಲ್ಲೇ. ಹಾಂ
ಓಕೆ ಅಣ್ಣ, ಹಿಂಗೆ ಓವರ್ ಆಲ್ ಆಗಿ ತಿರುಗಿ ನೋಡಿದ್ರೆ ನನಗೇನೋ ತೊಗರಿ ಚೆನ್ನಾಗಿ ಕಾಣುತ್ತೆ, ನಿಮ್ಗೆ ಎಷ್ಟು ತೃಪ್ತಿ ಇದೆ ತೊಗರಿ ಬೆಳೆ?
ಹ್ಞೂ ನಮಗೆ ಭಾಳ ತೃಪ್ತಿ ಇದೆ ಸರ್ ಇದು.
ಅಣ್ಣ, ಇದಕ್ಕೆ ಮತ್ತೆ ಬೇರೆ ಇನ್ನೇನಾದ್ರು ಔಷಧಿ ಗೊಬ್ಬರ ಹಾಕಿದ್ರೆ ಬಿತ್ತಿ ಆಗಿ ಹುಟ್ಟಿ ಇಲ್ಲಿವರೆಗೂ?
ಇಲ್ಲ, ಬಿತ್ತಿದಾದ್ಮೇಲೆ ಯಾವ ಗೊಬ್ಬರನೂ ಹಾಕಿಲ್ಲ, ಯಾವ ಔಷಧಿನೂ ಸ್ಪ್ರೇ ಮಾಡಿಲ್ಲ.
ಏನೂ ಸ್ಪ್ರೇ ಮಾಡಿಲ್ಲ. ಹಾಂ ಹಾಂ ಓಕೆ ಓಕೆ, ಈಗ ಸದ್ಯಕ್ಕೆ ಆರೋಗ್ಯವಾಗಿದೆ, ಯಾವುದೋ ಸ್ಪ್ರೇ ಕೊಟ್ಟಿಲ್ಲ.
ಹೂವು ಅದಾದಮೇಲೆ ಅವಾಗ ಸ್ಪ್ರೇ ಮಾಡಬೇಕು. ಇಲ್ಲ, ಸ್ಪ್ರೇ ಕೊಟ್ಟಿಲ್ಲ.
ಓಕೆ ಅಣ್ಣ, ನಿಮ್ಮ ಕೆಲವು ಕಡೆ ಕುಡಿ ಚೂಟ್ತಾರೆ, ನಿಮ್ಮ ಕಡೆ ಏನಾದ್ರು ಕುಡಿ ಚೂಟ್ತಾರೆ ಅಥವಾ ಇದೇ ಥರನೇ?
ಇಲ್ಲ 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 ಸರ್, ಇದೇ ಥರನೇ. ನಾವು ಸೊಪ್ಪು ಹೆಚ್ಚಿಗೆ ಬೀಳಲಿ ಭೂಮಿಗೆ ಅಂತಾನೆ ಏನೂ ಮಾಡೋಕ್ಕೆ ಹೋಗಿಲ್ಲ.
ಹಾಂ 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 ನೀವೇನು ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ
ಹಾಂ ಓಕೆ, ಈಗ ಪ್ರೆಸೆಂಟು ತೊಗರಿಗೆ ಎಷ್ಟು ತಿಂಗಳಾಯ್ತಣ್ಣ?
ಸೊ ಈಗ 1.5 ತಿಂಗಳಾಗಿದೆ.
ಓಕೆ, ಇದು ಹೂವು ಇನ್ನು ಎಷ್ಟು ದಿವಸ ಬಿಟ್ಟು ಸ್ಟಾರ್ಟ್ ಆಗುತ್ತಣ್ಣ?
ಸರ್, ಇನ್ನೂ ಅದು ನನಗೆ ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಫಸ್ಟ್ ಟೈಮ್ ಹಾಕಿರೋದು ನೀವು.
ಫಸ್ಟ್ ಟೈಮ್ ಹಾಕಿರೋದು,
ಉದ್ದೇಶ ಕಾಳನೂ ಆಗ್ಲಿ, ಆದಷ್ಟು ಗೊಬ್ಬರನೂ ಆಗ್ಲಿ ಅನ್ನೋ ಉದ್ದೇಶ.
ಗೊಬ್ಬರನೂ ಆಗಲಿ ಅಂತ ಹಾಕಿರೋದು.
ಮೇನ್ ಗೊಬ್ಬರಕ್ಕೆ ಗೊಬ್ಬರದ ಬಗ್ಗೆ ಕಾನ್ಸೆಪ್ಟ್ ಇಟ್ಕೊಂಡು ಹಾಕಿದಿರ ಅಣ್ಣ.
ಹ್ಞೂ ಹ್ಞೂ
ನಾರ್ಮಲ್ ಆಗಿ ಅಡಿಕೆ ಬೆಳೆ ಒಂಬಳೆ ಹೊಡೆದು ಬಿಟ್ಟು, ಒಂಬಳೆ ಹೊಡೆದ ತಕ್ಷಣ ನಮ್ದು ಅಲ್ಲೇ 3 ವರ್ಷ ಕೊಡಿತೀವಿ, 2 ವರ್ಷ ಕೊಡಿತೀವಿ, 3 ವರ್ಷ 4 ವರ್ಷ ಕುಡಿತೀವಿ ಅಂತೀವಿ.
ಹ್ಞೂ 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 ಹ್ಞೂ
ಬಟ್ ನಮ್ಮ ಓವರ್ ಆಲ್ ಹೊಲ್ದಗಳಿಂದ ನಮಗೊಂದು ಒಳ್ಳೆ ಆದಾಯ ಬರಬೇಕು ಅಂದ್ರೆ ಇಡೀ ತೋಟಕ್ಕೆ ತೋಟನೆಯ ಎಷ್ಟು ವರ್ಷ ಬೇಕಾಗುತ್ತೆ ಅಡಿಕೆ?
ಹ್ಞೂ ಹ್ಞೂ 6 ವರ್ಷಕ್ಕೆ ಬರುತ್ತೆ ಸರ್.
6 ವರ್ಷಕ್ಕೆ ಬರುತ್ತೆ. ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ.
ನಮ್ಮದು ಬೇರೆ ತೋಟ ಇದೆ ನಮ್ಮದು.
ಹಾಂ ಹಾಂ ಓಕೆ.
3ನೇ ವರ್ಷಕ್ಕೆ ಅಲ್ಲೊಂದು ಅಲ್ಲೊಂದು ಒಂಬಳೆ ಕಂಡ್ವು.
ಹ್ಞೂ ಹ್ಞೂ
4ನೇ ವರ್ಷ ಸ್ವಲ್ಪ ಫಸಲು ಸಿಕ್ತು.
ಓಕೆ.
5ನೇ 6ನೇ ವರ್ಷದಿಂದ ಒಳ್ಳೆ ಫಸಲು.
6ನೇ ವರ್ಷದಿಂದ.
6ನೇ ವರ್ಷದಿಂದ ಒಳ್ಳೆ ಫಸಲು
ಹಾಂ ಹಾಂ ಓಕೆ ಅಣ್ಣ, ಈಗ ನಿಮ್ಮ ಭಾಗದಲ್ಲೆಲ್ಲ ನೀರಿಂದು ಯಾವ ಥರ ಇದೆ? ಬೇಸಿಗೆ ಕಾಲದಲ್ಲಿ ನೀರಿನ ಪ್ರಾಬ್ಲಮ್ ಆಗುತ್ತಾ ಅಥವಾ ನೀರು?
ಸರ್. ಮುಂಚೆ ಪ್ರಾಬ್ಲಮ್ ಇತ್ತು.
ಹಾಂ
ಈ 3 ವರ್ಷದ ಕೆಳಗೆ 4 ವರ್ಷದ ಕೆಳಗಡೆ ಮಳೆ ಕಡಿಮೆ ಆಗಿ ಬೋರ್ವೆಲ್ಗಳ ನೀರಿಲ್ದಂಗಾಗಿ ಭಾಳ ತೊಂದರೆ ಅನುಭವಿಸಿದ್ವಿ.
ಓಕೆ. ಹಾಂ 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 ಓಕೆ.
ಸದ್ಯಕ್ಕೆ ಪುಣ್ಯಾತ್ಮರು ನಮ್ಮ ಸಿರಿಗೆರೆ ಶ್ರೀಗಳು ಈ ರಾಜನಹಳ್ಳಿ ಏತ ನೀರಾವರಿ ಮಾಡಿ ಕೆರೆಗಳಿಗೆ ನೀರು ತುಂಬಿಸಿದ್ರಿಂದ ನಾವು ಅವರ ಫೋಟೋ ಹಾಕೊಂಡು ಪೂಜೆ ಮಾಡ್ಬೇಕು ನಾವು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ
ಅವರಿಂದ ನಾವು ಬದುಕೊಂಡಿದ್ವಿ.
ಹಾಂ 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 ಓಕೆ ಅಣ್ಣ, ನಿಮ್ಮೂರಿಗೆಲ್ಲ ಹತ್ತತ್ರ ಯಾವ ಕೆರೆಗಳಾಗ್ತವೆ?
ನಮ್ಮ ಚಿಕ್ಕಪುರದ ಕೆರೆ ಇದೆ,
ಹಾಂ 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 ಚಿಕ್ಕಪುರ ದೊಡ್ಡ ಕೆರೆ ಅಣ್ಣ?
ಅದು 150 ಎಕರೆ ವಿಸ್ತೀರ್ಣದ್ದು.
ಹಾಂ ಓಕೆ. 150 ಎಕರೆ ಅಂದ್ರೂ ಓಕೆ. ಅದಕ್ಕೆಲ್ಲ ನೀರು ವ್ಯವಸ್ಥೆ ಆಗೈತಾ?
ನೀರಿನ ವ್ಯವಸ್ಥೆ ಪೈಪ್ಲೈನ್ ಮುಖಾಂತರ ಬರುತ್ತೆ ಸರ್,
ಹಾಂ ಹಾಂ ಹಂಗಾಗಿ ನಿಮ್ಗೆ ಅಂತರ್ಜಲದ ಸದ್ಯಕ್ಕೆ ತೊಂದರೆ ಇಲ್ಲ.
ತೊಂದರೆ ಇಲ್ಲ
ಹಾಂ ಹಾಂ ಓಕೆ ಅಣ್ಣ, ಈಗ ನೀರೆಲ್ಲ ಎಷ್ಟು ಅಡಿಗೆ ಬೀಳ್ತವೆ? ನೀರು ಉಪ್ಪು ನೀರಾ, ಸ್ವೀಟ್ ನೀರಾ, ಯಾವ ಥರ ನೀರು?
ಸರ್. ಇಲ್ಲೆಲ್ಲ ಸ್ವೀಟ್ ನೀರೇ.
ಹಾಂ ಹಾಂ
ಎರೆ ಭೂಮಿಲಿ ಮಾತ್ರ ಸ್ವಲ್ಪ ಸಪ್ಪೆ, ಉಪ್ಪು ನೀರಂತೂ ಇಲ್ಲ, ನೀರಿಲ್ಲ
ಸ್ವಲ್ಪ ಎರೆ ಭೂಮಿಲೆ ಉಪ್ಪು ನೀರಿಲ್ಲ. ಓಕೆ ಅಣ್ಣ, ಇದು ನೀವು ನೋಡಿರೋ ಪ್ರಕಾರ ಅಡಿಕೆ ಎರೆ ಹೊಲದಲ್ಲಿ ಚೆನ್ನಾಗಿ ಬರುತ್ತೆ, ಕೆಂಗಲ್ ನೆಲದಲ್ಲಿ ಚೆನ್ನಾಗಿ ಬರುತ್ತೆ?
ಸರ್. ಎಲ್ಲ ಜಮೀನಲ್ಲೂ ಬರುತ್ತೆ.
ಎಲ್ಲ ಜಮೀನಲ್ಲಿ ಚೆನ್ನಾಗಿ.
ಕರಲ್ ಜಮೀನು ಒಂದು ಬಿಟ್ಟು ಎಲ್ಲ ಜಮೀನಲ್ಲೂ ಚೆನ್ನಾಗಿ ಬರುತ್ತೆ.
ಹಾಂ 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 ಓಕೆ ಅಣ್ಣ, ಒಂದು 50 ವರ್ಷದ ಹಳೆ ತೋಟ ಇದೆ ಅಂತ ಹೇಳಿದ್ರೆ ಆ ತೋಟದಲ್ಲಿ ಯಾವ ಥರ ಬೇಸಾಯ ಮಾಡ್ತೀರಾ?
ಹ್ಞೂ ಹ್ಞೂ
ಅಂದ್ರೆ ವರ್ಷಕ್ಕೆ ಎಷ್ಟು ಸರಿ ಬೇಸಾಯ ಓಡಿಸ್ತೀರಾ? ಗೊಬ್ಬರ ಯಾವ ಥರ ಹಾಕೋತೀರಾ? ನೀವು ಕೆಮಿಕಲ್ ಏನಾದ್ರು ಯೂಸ್ ಮಾಡ್ತೀರಾ ಅಥವಾ ಯೂಸ್ ಮಾಡಬೇಕಾ, ಯೂಸ್ ಮಾಡಬಾರ್ದ? ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, ನಾವೀಗ ಮುಂಚೆ ಎಲ್ಲ ತಿಪ್ಪೆ ಗೊಬ್ಬರನೇ ಹಾಕ್ತಿದ್ದು.
ಓಕೆ.
ಈಗ ತಿಪ್ಪೆ ಗೊಬ್ಬರ ಒಳ್ಳೆ ಗೊಬ್ಬರ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಕುರಿ ಗೊಬ್ಬರ 2 ವರ್ಷಕ್ಕೊಂದ್ಸಲ ಹಾಕ್ಸೋದು.
ಹ್ಞೂ ಓಕೆ. ಹ್ಞೂ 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 ಓಕೆ
ಆಮೇಲೆ ಕೆಮಿಕಲ್ ಫರ್ಟಿಲೈಸರ್ಸ್ ಕೂಡ ಹಾಕ್ತೀವಿ ವರ್ಷಕ್ಕೊಂದು ಟೈಮ್.
ಓಕೆ. ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತೀರಾ ಅಥವಾ ಜಾಸ್ತಿ ಹಾಕ್ತೀರಾ, ಯಾವ ಥರ?
ಗಿಡಕ್ಕೆ ಅರ್ಧ 350ರಿಂದ 400 ಗ್ರಾಮ್ ಒಂದು ಗಿಡಕ್ಕೆ
ಹಾಂ ಓಕೆ ಓಕೆ. ಹೆಂಗೆ ಅನಿಸ್ತದೆ ಇತ್ತೀಚೆಗೆ ಬೆಳೆಗಳೆಲ್ಲ ನಿಮಗೆ, ಅಥವಾ ಒಂದು ನಾರ್ಮಲ್ ಆಗಿ ಅವರೇಜ್ ಆಗಿ ಹೋಗ್ತಾ ಇದೆಯಾ ಹೆಂಗೆ?
ಬರ್ತಾ ಇದೆ ಸರ್. ಅವರೇಜಲ್ಲಿ ಬರ್ತಾ ಇದೆ. ಹೋದನೇ ವರ್ಷ ಬಿಸಿಲು ಜಾಸ್ತಿ ಆಗಿ ಅಡಿಕೆ ಅರಳು ಭಾಳ ಉದುರಿಬಿಟ್ವು.
ಹಾಂ ಹಾಂ ಓಕೆ.
ಹೋದ ವರ್ಷ ಭಾಳ ಕಡಿಮೆ ಆಯಿತು ಇಳುವರಿ.
ಹ್ಞೂ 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 ಹ್ಞೂ
ಈ ಸಲ ಪರವಾಗಿಲ್ಲ, ಮುಂಗಾರು ಮಳೆ ಜಲ್ದಿ ಬೇಗ ಬಹಳ ಬೇಗ ಬಂತು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಈ ಸಲ ಅರಳು ಉದುರಿಲ್ಲ.
ಹಾಂ ಹಾಂ ಹಾಂ
ಹಿಂದಿನ ವರ್ಷಕ್ಕಿಂತ ಭಾಳ ಉತ್ತಮ ಬೆಳೆ
ಓಕೆ ಅಣ್ಣ, ಇದು ಅಡಿಕೆ, ಇದು ತೊಗರಿ ಏನಾರು ಸೆಂಟರ್ನಾಗೆ ಕಳೆ ನಿಯಂತ್ರಣ ಯಾವ ಥರ ಮಾಡ್ತಾ ಇದ್ದೀರಾ ತೊಗರಿಲಿ?
ಸರ್. ಕಳೆ ಈಗ 3ನೇ ಸಲ ಎತ್ತಿನ ಬೇಸಾಯದಲ್ಲಿ ಕುಂಟೆ ಹೊಡೆಸಿದ್ದೀನಿ, 3 ಸಲ ಹೊಡೆಸಿದ್ದೀನಿ, ಒಂದು ಸಲ ಕಳೆ ಕೀಳ್ಸಿದ್ದೀನಿ.
ಹಾಂ, 3 ಸಲ ಹೊಡ್ಸಿದ್ರಾ? ಹಾಂ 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 ಓಕೆ.
ಈಗ ತೊಗರಿ ಒಳಗೆ ಕಳೆನಾಶಕ ಬಂದೈತೆ ಅಂತ ಹೇಳಿದ್ದಾರೆ, ನಾನು ಇನ್ನೂ ತಂದಿಲ್ಲ, ಹೊಡೆದಿಲ್ಲ.
ಹಾಂ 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 ನೀವೇನು ಹೊಡೆದಿಲ್ಲ? ಓಕೆ, ಹೊಲ ಸದ್ಯಕ್ಕೆ ಅಂತ ಕಳೆ ಏನು ಕಾಣ್ತಿಲ್ಲ.
ಇಲ್ಲ ಪಾರ್ಥೇನಿಯಂ ಗಿಡ ಅಂತ ಇಂಥ ಗಿಡ ಇದ್ದು ಎಲ್ಲ ಕೀಳ್ಸಾಕಿದ್ದೆ.
ಹಾಂ ಓಕೆ.
ಈಗ ಹುಲ್ಲು ಸ್ವಲ್ಪ ಕಡಿಮೆ ಐತೆ, ಒಂದ್ಸಲ ಸ್ಪ್ರೇ ಮಾಡಿ ನೋಡಬೇಕು.
ಹ್ಞೂ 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 ಹಾಂ ಹಾಂ ಓಕೆ ಅಣ್ಣ, ಅಡಿಕೆ ಗಿಡಗಳು ತುಂಬಾ ಚೆನ್ನಾಗಿ ಬಂದಿದಾವೆ.
ಹ್ಞೂ
ಆಮೇಲೆ ಅದರಲ್ಲಿ ಆ ಕಲರ್ ನೋಡಿದ್ರೆ ಗೊತ್ತಾಗುತ್ತೆ, ಶೈನಿಂಗು.
ಹ್ಞೂ ಹ್ಞೂ ಹೌದು.
ಇದಕ್ಕೆ ಕಾರಣ ನೀವು ಈ ಹಸಿರೆಲೆ ಗೊಬ್ಬರ ಮಾಡ್ತಿರೋದು ಇದೇ ಕಾರಣ ಅಂತೀರಾ?
ಅದಕ್ಕೋಸ್ಕರ ಸರ್ ಮಾಡ್ತಿರೋದು, ಅದಕ್ಕೋಸ್ಕರ.
ಹಾಂ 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 ಓಕೆ. ಈ ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಈ ಥರ ದ್ವಿದಳ ಜಾತಿ ಅವರೇ ತೊಗರಿ ಇಂಥವು ಹಾಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ ಅಂತ ನಿಮ್ಮ ಅಭಿಪ್ರಾಯ?
ಹೌದು ಹೌದು ಹೌದು. ನಮ್ಮದು ಹಳೆಯ ತೋಟದಲ್ಲಿನೂ ನಾನು ಅಡಿಕೆ ಪೂರ ಕಟಾವಾದ್ಮೇಲೆ ಅಲಸಂದೆ ಹಾಕ್ಸಿದ್ದೆ.
ಹ್ಮ್ ಹ್ಮ್ ಓಕೆ. ಹಾಂ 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 ಓಕೆ.
ಅಲಸಂದೆನ 3.5 ಎಕರೆ 120 kg ಅಲಸಂದೆ ಬೀಜ ಹಾಕಿ ಬಾಂಡ್ಲಿ ಹೊಡೆದು ಕೈ ಬಿಟ್ಬಿಟ್ವಿ.
ಹ್ಮ್ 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 ಓಕೆ ಓಕೆ
ಅದಕ್ಕೆ ಮತ್ತೆ ನಾವೇನು ಸ್ಪ್ರೇ ಮಾಡಲಿಲ್ಲ, ಏನಿಲ್ಲ.
ಓಕೆ.
ಅಲಸಂದೆ ಬಳ್ಳಿ ಭಾಳ ಚೆನ್ನಾಗಿ ಬಂತು.
ಹ್ಮ್ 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 ಓಕೆ.
ಅಂದರೆ ಕಾಯಿ ಬರಲಿಲ್ಲ. ಅದು ತೋಟದಲ್ಲಿ ಸೋಲೆ ಸೋಲೆ ಆಗುತ್ತಲ್ಲ ಬೇರೆ ಇದು.
ಹಾಂ ಓಕೆ ಓಕೆ ಓಕೆ. ಅಂದ್ರೆ ನೀವು ಕಾಯಿ ಬೈಯಿಂದ ನಿರೀಕ್ಷೆಯಿಂದ ಹಾಕಿಲ್ಲ, ನೀವು ಹಸಿರೆಲೆ ಗೊಬ್ಬರದ ಉದ್ದೇಶಕ್ಕೆ ಹಾಕಿರೋದು.
ಇಲ್ಲ ಇಲ್ಲ ಇಲ್ಲ, ಗೊಬ್ಬರಕ್ಕೋಸ್ಕರ. ಹೌದು ಹೌದು ಹೌದು.
ಓಕೆ.
ಅದು ಒಳ್ಳೆ ಕೆಲಸ ಮಾಡ್ತು ನಮಗೆ.
ಹಾಂ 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 ಒಂದು ಎಕರೆಗೆ ಎಷ್ಟು ಕೆಜಿ ಬೀಜ ಬೇಕಾಗುತ್ತಣ್ಣ ಇದು ಇಂಥ ಹೊಲ್ದಾಗ ಹಾಕೋದಾದ್ರೆ?
ಹ್ಞೂ
ಹಾಂ, ಅಲಸಂದೆ
ಅಲಸಂದೆನಾ? ಅದೇ ಎಕರೆಗೆ 30 kg, 30-35 kg ಬೇಕು.
30 KG. ಓಕೆ ಅಣ್ಣ, ಅಳಸಂದೆ ಬಳ್ಳಿ ಅಳಸಂದೆ ಅಂತ ಬೆಳೆಯೋದು ಬರುತ್ತೆ, ಮಾಮೂಲು ಮನೆ ಬಳಸಂಥದ್ದು ಕೆಂದ ಅಥವಾ ಕೆಂಪು ಬರುತ್ತೆ.
ಹ್ಞೂ ಹಾಂ, ನಾವು ಕೆಂಪು ಅಲಸಂದೆನೇ ಹಾಕಿದ್ದು,
ಯಾವ ಅಳಸಂದೆ ಬೆಸ್ಟ್ ಅನ್ಸುತ್ತೆ? ಓಕೆ, ಇಲ್ಲಿ ನಾಟಿ ಏನ್ ಬೆಳಿತಾರೋ ಅದನ್ನೇ ಹಾಕಿದ್ರಿ ಮಾಮೂಲು.
ಅದನ್ನೇ ಹಾಕಿದ್ದು.
ಓಕೆ, ಬೀಜ ಎಲ್ಲಿ ತಂದಿದ್ರಣ್ಣ?
ಬೀಜ ದುರ್ಗದಲ್ಲಿ, ಚಿತ್ರದುರ್ಗದಲ್ಲಿ 60 ರೂಪಾಯಿ, 100 ರೂಪಾಯಿ kg, 100 ರೂಪಾಯಿ kg.
ಹೆಂಗ್ ಕೆಜಿ ತಂದಿದ್ರಿ? 100 ರೂಪಾಯಿ ಕೆಜಿ. Okay, ನೀವು ಜಾಸ್ತಿನೇ ಹಾಕಿದ್ರಿ.
ಹಾಂ, ಜಾಸ್ತಿನೇ ಹಾಕಿದ್ದು.
ಓಕೆ, ಇದು ನೀವು ಪೂರ್ತಿ ಅದು ಒಣಗೋ ಟೈಮಲ್ಲಿ ಬಾಂಡ್ಲಿ ಹೊಡೆಸಿದ್ದ?
ಹಾಂ, ಪೂರಾ ಅದು ಗಿಡ ಎಲ್ಲ ಕೆಂಪಾದಾಗ ಬಾಂಡ್ಲಿ ಹೊಡ್ತಿದ್ದು.
ಡ್ರೈ ಆಗೋ ಟೈಮಲ್ಲಿ ಬಾಂಡ್ಲಿ ಹೊಡ್ಸಿರೋದು. ಓಕೆ, ಅಡಿಕೆ ತೋಟದಲ್ಲಿ ಅಳಸಂದೆ ಬಳ್ಳಿ ಹಾಕಿ ಹಸಿರಲೆ ಗೊಬ್ಬರ ಮಾಡ್ಕೊಳ್ಳೋದು ಅಥವಾ ಕಾಯಿ ಹರ್ಕೊಳ್ಳೋದು ಅದು ಬೆಸ್ಟ್ ಅಂತೀರ ನಿಮ್ಮ ಅಭಿಪ್ರಾಯ?
ಹ್ಞೂ, ಹೌದು ಹೌದು
ಅಣ್ಣ, ಈ ಅಡಿಕೆ ಗಿಡದಲ್ಲಿ ಕೆಲವರು ಬೇರೆದೆಲ್ಲ ಯಾಕಪ್ಪ ತಲೆನೋವು ಅಥವಾ ಸುಮ್ಮನೆ ಮಾಮೂಲ ಮೆಕ್ಕೆಜೋಳ ಹಾಕ್ಬಿಡ್ತಾರೆ.
ಹೌದು.
ಮೆಕ್ಕೆಜೋಳ ಹಾಕೊಳ್ಳೋದ್ರಿಂದ ನಮ್ಗೆ ಆದಾಯ ಬರುತ್ತೆ ಸರಿ, ಬಟ್ ಅಡಿಕೆ ಗಿಡಕ್ಕೆ ಏನಾದ್ರು ಎಫೆಕ್ಟ್ ಆಗುತ್ತಾ?
ಹ್ಞೂ ಹ್ಞೂ
ನಾವು ಬೇಸಿಗೆಗೆ ಬೇಗ ಅದನ್ನ ಕ್ಲಿಯರ್ ಮಾಡ್ಕೊಂಬೋದು ಆ ಥರ ಏನಾದ್ರು ಅನ್ಸುತ್ತಾ?
ಗಿಡ ಚಿಕ್ಕ ಬಿದ್ದಾಗ ಅಲಸಂದೆ ಮೆಕ್ಕೆಜೋಳ ಹಾಕೋದು ನನಗೇನು ಅಷ್ಟು ಸರಿಯಲ್ಲ ಅಂತ ಅನಿಸುತ್ತೆ.
ಹಾ ಹಾ ಹಾ, ನಿಮ್ಮ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ.
ನನ್ನ ವೈಯಕ್ತಿಕ. ಹ್ಞೂ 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 ಹೋಗಿಲ್ಲ.
ಹಾಕ್ಬೋದು ಅವ್ರಿಷ್ಟ, ಬಟ್ ನಿಮ್ಮ ಅದಕ್ಕೆ ಹೋಗಿಲ್ಲ ನೀವು. ಹಿಂಗ್ ಬಯಲಲ್ಲೇ ಬೆಳೆಸ್ಬೇಕು, ಹಿಂಗ್ ಹಸ್ರಲ್ಲೇ ಗೊಬ್ಬರ ಮಾಡ್ಕೋಬೇಕು.
ಹೌದು ಹೌದು ಹೌದು.
ಓಕೆ ಅಣ್ಣ, ಇದನ್ನ ತೊಗರಿ ಕಟಾವ್ ಮಾಡಿದ್ಮೇಲೆ ಮತ್ತೆ ಬೇಸಿಗೆಗೆ ಏನಾರು ಹಾಕಂತೀರಾ, ಮುಂಗಾರಿಗೆ ಏನಾರು ಹಾಕಂತೀರಾ?
ಇಲ್ಲ ಸರ್, ಇದು ತೊಗರಿ ಕಟಾವಾದ್ಮೇಲೆ ಮತ್ತೆ ಒಂದೊಂದೇ ಸಲ ಅವರೇ ಹಾಕಿಸ್ತೀನಿ, ಅವರೇ ಹಾಕಿಸ್ತೀನಿ.
ಹಾ, ಮತ್ತೆ ಅವರೇ ಹಾಕಿಸ್ತೀರಾ? ಹಾಂ ಹಾಂ ಓಕೆ ಅಣ್ಣ, ಅದು ಹೈಬ್ರಿಡ್ ಅವ್ರೇನಾ ನಾಟಿ ಅವ್ರೇನಾ?
ಹೈಬ್ರಿಡ್ಡು ಹೈಬ್ರಿಡ್ ಹಾಂ ಬರುತ್ತೆ.
ಹೈಬ್ರಿಡ್ ಅವರೇ. ಓಕೆ, ಅವರೆಕಾಯಿಂದನೂ ಆದಾಯ ಬರುತ್ತೆ. ಓಕೆ ಅಣ್ಣ, ಆಯ್ತು. ಈಗ ನಿಮ್ಮೂರ್ ಕಡೆ ಈ ತರ ಏನೇನ್ ಬೆಳಿತಾರೆ ಅಡಿಕೆ ಒಳಗೆ ಏನೇನ್ ಹಾಕೊಂಡ್ ಬೆಳಿತಾರೆ ನಾರ್ಮಲ್ 4 ವರ್ಷ ತನಕ?
ಬೆಳೆಯೋರು ಈರುಳ್ಳಿ ಬೆಳೀತಾರೆ.
ಓಕೆ.
ಗಿಡ ಹಾಕಿದ್ಮೇಲೆ 2 ವರ್ಷದವರೆಗೂ ಈರುಳ್ಳಿ ಬೆಳಿಬೋದು.
ಹ್ಮ್ ಹ್ಮ್ ಹ್ಮ್
ಈಗಂತೂ ಈರುಳ್ಳಿ ಎಲ್ಲ ಬೆಳೆಯೋದು ಕೈ ಬಿಟ್ಬಿಟ್ಟಿದ್ದಾರೆ ಕೂಲಿಯವರು, ಲೇಬರ್ ಸಮಸ್ಯೆಯಿಂದ.
ಹಾಂ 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 ಓಕೆ.
ನಾವು ಮುಂಚೆ ಭಾಳ ಬೆಳೀತಾ ಇದ್ವಿ, ವರ್ಷ 1200-300 ಪ್ಯಾಕೆಟ್ ಖಾಲಿ ಜಮೀನ ಬೆಳೀತಿದ್ವಿ.
ಹಾಂ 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 ಓಕೆ.
ಲೇಬರ್ ಸಮಸ್ಯೆಯಿಂದ ಈರುಳ್ಳಿ ಬಿಟ್ಬಿಟ್ಟಿದ್ವಿ ಈಗ.
ಹಾಂ ಹಾಂ ಸ್ನೇಹಿತರೆ ನೋಡಿದ್ರೆ ಅಣ್ಣವರು ಇವಾಗ 1.5 ವರ್ಷದ ಅಡಿಕೆ ಗಿಡಗಳು, ಇದರಲ್ಲಿ ಅವ್ರದ್ದು ಹಳೆ ತೋಟದ ಅನುಭವದಲ್ಲಿ ಹಸಿರಲೆ ಗೊಬ್ಬರ ಬೆಳೆದ್ಬಿಟ್ಟು ಅಡಿಕೆ ಗಿಡದಲ್ಲಿ ಒಳ್ಳೆ ರಿಸಲ್ಟ್ ನೋಡ್ಬಿಟ್ಟು, ಹಂಗಾಗಿ ಇವರು ಯಾವುದೇ ಬೇರೆ ಅಂದ್ರೆ ಇಡೀ ಅಡಿಕೆ ಗಿಡ ಮುಚ್ಚೋಗಿ ಕಾಣದಂಗೆ ಕೆಲವು ಬೆಳೆಗಳು ಬರ್ತಾವೆ, ಆ ಥರನೂ ಹಾಕ್ತಾರೆ. ಈ ಮೆಕ್ಕೆಜೋಳ ಆಗಿರ್ಬೋದು, ಬೇರೆ ಬೇರೆ ಆಗಿರ್ಬೋದು. ಆದ್ರೆ ಅಣ್ಣವರು ಹಸಿರೆಲೆ ಗೊಬ್ಬರವಾಗಿ ತೊಗರಿ ಹಾಕಿದ್ದಾರೆ. ಅಳಸಂದೆ ತೊಗರಿ ಇಂಥದ್ದೇ ಬೆಳೀತದ್ರೆ ಗಿಡಗಳು ಚೆನ್ನಾಗಿ ಬರ್ತವೆ ಅಂತ ಗಿಡಗಳು ನಿಮಗೆ ವಿಡಿಯೋದಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ, 1.5 ವರ್ಷದ ಗಿಡಗಳು. ಅಡಿಕೆಯಲ್ಲಿ ಹಸಿರೆಲೆ ಗೊಬ್ಬರವಾಗಿ ಯಾವ ತರ ಬೆಳೀತಾರೆ ಅಂತ ಅಳಸಂದೆ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದಾರೆ, ತೊಗರಿ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದಾರೆ. ಓಕೆ ಅಣ್ಣವ್ರೆ, ಇಲ್ಲಿವರೆಗೂ ಯಾವ ತರ ನೀವು ಅಡಿಕೆ ಗಿಡಗಳನ್ನ ಬಳಸ್ತಾ ಇದ್ದೀರಾ ಮತ್ತು ಹಸಿರೆಲೆ ಗೊಬ್ಬರದ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಿ. ನಿಮ್ಮ ಕೃಷಿ ಜಮೀನಲ್ಲಿ ತೊಗರಿನೂ ಚೆನ್ನಾಗಿ ಬರಲಿ, ಅಡಿಕೆನೂ ಚೆನ್ನಾಗಿ ಬರಲಿ, ರೈತರಿಗೆ ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ. ನಮಸ್ಕಾರ ಅಣ್ಣರೇ.
ನಮಸ್ಕಾರ.